ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. Welcome to my YouTube channel ಕನ್ನಡತಿಯ ಕಥಾಸುದೆ. ನಾನು ನಿಮ್ಮ ಪ್ರೀತಿಯ ರೂಪ ಕನ್ನಡತಿ. ದಯಮಾಡಿ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಆಗಿ ಲೈಕ್ ಶೇರ್ ಕಮೆಂಟ್ ಮಾಡಿ ನಮ್ಮನ್ನು ಹೀಗೆ ಪ್ರೋತ್ಸಾಹಿಸಿ. ಹೃದಯ ಬಡಿತ ಇದು ನಿಂದೇನೆ ಭಾಗ 63. ಸಂಹಿತಾ ಮನೆಯವರ ಜೊತೆ ಮಾತನಾಡಿ ಅವಳನ್ನು ತನ್ನ ಮನೆಗೆ ಕರೆದೊಯ್ಯಲು ಒಪ್ಪಿಸಿದ ರಿಷಿಯ ಜೊತೆಗೆ ಕಾರ್ ಏರಿ ಮನೆಯ ಕಡೆಗೆ ಪ್ರಯಾಣ ಬೆಳೆಸಿದಳು ಸಂಹಿತಾ. ಕಾರ್ ಮನೆಯ ಮುಂದೆ ನಿಂತಾಗ ಹೊರಬಂದ ಸೂರ್ಯವಂಶಿ ಮನೆಯವರಿಗೆ ಶಾಕ್ ಆಗಿತ್ತು. ತಂಗಿಯ ಕರೆದುಕೊಂಡು ಬರಲು ಹೋದವ ಮಡದಿಯೊಂದಿಗೆ ಬಂದಿಳಿದಿದ್ದ. ರಿಷಿ ಎಂದು ಆಶ್ಚರ್ಯದಿ ಕೇಳಿದರು ಸತೀಶ್ಚಂದ್ರ. ಅಪ್ಪ, ನಾನು ಮಾಡ್ತಿರೋದು ಸರಿ ಇದೆ. ಚಾರು ಸಿಕ್ಕಳು ನನಗೆ. ಆದರೆ ಅವಳ ಮನಸ್ಸಿಗೆ ನಾವು ಮಾಡಿರೋ ನೋವು ಚಿಕ್ಕದೇನಲ್ಲ. ಅದೆಲ್ಲ ಮರೆತು ಅವಳು ನಮ್ಮ ಬಳಿಗೆ ಬರಲು ತುಂಬ ದಿನ ಬೇಕು. ಅದಕ್ಕೆ ಅವಳು ಕಣ್ಣೆದುರು ಇದ್ದರೆ ಸಾಕೆಂದು ಬಂದೆ. ಆದರೆ ಇವಳು ಈ ಸ್ಥಿತಿಯಲ್ಲಿ ಅಲ್ಲಿದ್ದರೆ ಎಲ್ಲರ ಮರ್ಯಾದೆಗೂ ಕುತ್ತು. ಅದಕ್ಕೆ ನಾನೇ ಹೋಗಿ ವಿಷಯ ತಿಳಿಸಿ ಕರೆದುಕೊಂಡು ಬಂದೆ. ಇವಳು ಇಲ್ಲೇ ಇರ್ತಾಳೆ. ನಿಮಗೇನಾದರೂ ಅನುಮಾನ ಇದ್ದರೆ ನನ್ನನ್ನೇ ಕೇಳಿ, ಅಸಮಾಧಾನ ಇದ್ದರೆ ನನಗೆ ಹೇಳಿ. ಹೆಂಡತಿ ಜೊತೆಗೆ ನಾನು ಮನೆ ಬಿಟ್ಟು ಹೋಗ್ತೀನಿ. ಆದರೆ ಅವಳ ಮನಸ್ಸಿಗೆ ನೋವು ಕೊಡಬೇಡಿ, ನನ್ನ ವಂಡರ್ಗೆ ಕೊಟ್ಟಂತೆ ಎಂದವ ಗದ್ಗದಿತ ಸ್ವರದಲ್ಲಿ ನುಡಿದು ಸಂಹಿತಾಳ ಕರೆದುಕೊಂಡು ಒಳಗೆ ನಡೆದ. ಮನೆಯವರೆಲ್ಲ ಅವನ ನೋಡುತ್ತಲೇ ಉಳಿದರು. ಮನೆಯ ಮಗಳ ವಿಷಯದಲ್ಲಿ ಮಾಡಿದ ತಪ್ಪನ್ನು ಸೊಸೆಯ ವಿಚಾರದಲ್ಲಿ ಮತ್ತೆ ಮಾಡಲು ಅವರ ಮನಸ್ಸು ಒಪ್ಪಲಿಲ್ಲ. ಜೊತೆಗೆ ತಾನು ಮನೆ ಬಿಟ್ಟು ಹೋಗುವುದಾಗಿ ಹೇಳಿದ್ದರಿಂದ ಸುಮ್ಮನೆ ಉಳಿದು ಬಿಟ್ಟರು. ಮೊದಲೇ ಈ ಕೆಲಸ ಮಾಡಿದ್ದರೆ ಸೂರ್ಯವಂಶಿ ಮನೆ ಇಂದು ಲವಲವಿಕೆಯ ರಾಣಿಯನ್ನು ಕಳೆದುಕೊಳ್ಳುತ್ತಿರಲಿಲ್ಲ. ಯಾರದೋ ತಪ್ಪಿಗೆ ಆಜೀವ ನೋವು ಅನುಭವಿಸುತ್ತಿರಲಿಲ್ಲ. ಸಂಹಿತಾ, ಇದು ನನ್ನ ರೂಮ್. ಇಲ್ಲಿ ನಿನಗೆ ಇರಲು ಕಂಫರ್ಟಬಲ್ ಆದರೆ ಮಾತ್ರ ಇರು, ಇಲ್ಲ ಗೆಸ್ಟ್ ರೂಮ್ ಇದೆ, ಅಲ್ಲಿ ಇರಬಹುದು ಎಂದು ಅವಳನ್ನು ತನ್ನ ಕೋಣೆಗೆ ಕರೆದುಕೊಂಡು ಬಂದಿದ್ದ ರಿಷಿ. ನನ್ನ ಸರ್ ರೂಮಿನಲ್ಲಿ ನನಗಿರಲು ಇಷ್ಟ, ನಾನಿಲ್ಲೇ ಇರ್ತೀನಿ, ನೀವು ಬನ್ನಿ, ಮೊದಲು ರೆಸ್ಟ್ ಮಾಡಿ. ಒಂಚೂರು ರೆಸ್ಟ್ ಮಾಡಿಯೇ ಇಲ್ಲ ನೀವು. ಬಲಗೈ ಪೂರ್ತಿ ಮೂವ್ ಮಾಡೋಕ್ಕೆ ಆಗದೇ ಇದ್ದರೂ ನೀವು ಈ ಥರ ಕೇರ್ಲೆಸ್ ಆಗಬಾರ್ದು ಎಂದು ಅವನನ್ನು ಕರೆದು ಮಂಚದ ಮೇಲೆ ಕೂರಿಸಿದಳು. ಇಲ್ಲ, ನನ್ನ ಪಾಪಕ್ಕೆ ತಕ್ಕ ಶಿಕ್ಷೆ ಇದೆ. ನನ್ನ ವಂಡರ್ನ ನಾನು ನಂಬಲಿಲ್ಲ. ಯಾರದೋ ಮೇಲಿನ ಕೋಪವ ಅವಳ ಮೇಲೆ ಹಾಕಿಬಿಟ್ಟೆ. ಇದೇ ಕೈಯಿಂದ ಅವಳ ಕೆನ್ನೆಗೆ ಹೊಡೆದು ಬಿಟ್ಟೆ. ನನ್ನೊಬ್ಬನನ್ನೇ ಜೀವಕ್ಕಿಂತ ಹೆಚ್ಚಾಗಿ ಹಚ್ಚಿಕೊಂಡಿದ್ದಳು ಅವಳು. ಅದನ್ನೂ ಲೆಕ್ಕಿಸದೆ ಯಾರೋ ಮೂರನೆಯವರ ಹೇಳಿದ ವಿಷಯ ನಂಬಿ ಅವಳನ್ನು ದೂರ ಮಾಡಿಬಿಟ್ಟೆ. ಅದೆಷ್ಟು ಬೇಡಿದಳು ನನ್ನ ವಂಡರ್. ಆದರೆ ಅವಳು ರಕ್ತದ ಮಡುವಲ್ಲಿ ಬಿದ್ದರೂ ಕಲ್ಲಾಗಿ ಬಿಟ್ಟೆ ನಾನು. ಯಾಕಾಗಿ ಅವಳ ಮೇಲೆ ಕೋಪ ತೋರಿದೆ? ಅದೆಷ್ಟು ನೊಂದಳು ಅವಳು.
ಅದೆಷ್ಟು ಬಳಲಿದಳೋ. ಪಾಪಿ ನಾನು ಎಂದು ತನ್ನ ಎಡಗೈಯಿಂದ ಬಲಗೈಗೆ ಗಾಯ ಮಾಡಿಕೊಳ್ಳುತ್ತಿದ್ದ. ಸರ್ ಪ್ಲೀಸ್ ಹೀಗೆ ನೊಂದುಕೊಳ್ಳಬೇಡಿ ಬಿಡಿ. ಪಶ್ಚಾತ್ತಾಪಕ್ಕೂ ದೊಡ್ಡ ಶಿಕ್ಷೆ ಇನ್ನೊಂದಿಲ್ಲ. ಎಲ್ಲರೂ ಪರಿಸ್ಥಿತಿಯ ಕೈಗೊಂಬೆ ಅಷ್ಟೆ. ಪಾಪ ನಿಮ್ಮ ತಂಗಿ ಇಲ್ಲಿ ಬಲಿಯಾಗಿದ್ದಾರೆ. ಅದೆಷ್ಟು ನೋವು ಪಟ್ಟರೋ. ಆದರೆ ನೀವು ಅವರ ಪರ ಇರಬೇಕಿತ್ತು. ಇರಲಿ ಬಿಡಿ, ಆಗಿದ್ದು ಆಗೋಯ್ತು. ನೀವು ಚೆನ್ನಾಗಿ ನಗು ನಗ್ತಾ ಇದ್ದರೆ ಸಾಕು. ನಿಮ್ಮ ತಂಗಿ ನಿಮ್ಮ ನಗುವಲ್ಲೇ ಅವರ ನೋವನ್ನು ಮರೀತಾರೆ. ಆಮೇಲೆ ಅವರ ಮನವೊಲಿಸಿ ಕರೆದುಕೊಂಡು ಬರೋಣ ಎಂದು ಅವನಿಗೆ ತಿಳಿ ಹೇಳಿದಳು. ಅವಳ ಮಡಿಲಲ್ಲಿ ತಲೆ ಇಟ್ಟವ, ನನಗೆ ನನ್ನ ವಂಡರ್ ಬೇಕು. ಮೊದಲಿನಂತೆ ಎಲ್ಲರ ನಗಿಸುತ್ತಿದ್ದ ವಂಡರ್, ಎಲ್ಲರ ನಗುವ ನೋಡಿ ತಾನು ನಗುತ್ತಿದ್ದ ವಂಡರ್, ಅಣ್ಣ ಅಣ್ಣ ಎಂದು ನನ್ನಿಂದೆ ಸುತ್ತುತ್ತಿದ್ದ ನನ್ನ ವಂಡರ್, ನಗುವಿನ ಚಿಲುಮೆ ನನ್ನ ವಂಡರ್, ಭತ್ತದ ಉತ್ಸಾಹ ವರತೆ ನನ್ನ ವಂಡರ್ ಎಂದು ಬಡಬಡಿಸುತ್ತಾ ಅವಳ ಮಡಿಲಲ್ಲೇ ಮಲಗಿದವ ತಲೆಗೆ ತಂಬಿಟ್ಟು ಸೋಕಿದರೂ ಸೋಕದಂತೆ ಅವನ ಹಣೆಗೆ ಮುತ್ತಿಟ್ಟು, ಎಲ್ಲ ಸರಿ ಹೋಗುತ್ತೆ ಸರ್, ಆದರೆ ನೀವು ಇಷ್ಟೊಂದು ವೀಕ್ ಆಗಬೇಡಿ ಎಂದು ಅವನ ನೋಡುತ್ತಾ ತಾನು ಮಲಗಿದಳು. ಅವರಿಬ್ಬರನ್ನ ಬಾಗಿಲಲ್ಲೇ ನೋಡಿ ಮರಳಿದ ಮನೆಯವರು ಹಾಲ್ನಲ್ಲಿ ಕುಳಿತಿದ್ದರು. ಎತ್ತಲಿಂದ ಎತ್ತ ಸಾಗುತ್ತಿದೆ ಅಣ್ಣ ನಮ್ಮ ಬದುಕು. ಜೇನು ಗೂಡಿನಂತಿದ್ದ ನಮ್ಮ ಮನೆ ಇಂದು ಜೀವ ಕಳೆದುಕೊಂಡಿದೆ. ಸದಾ ನಗುತ್ತಿದ್ದ ಮನಸ್ಸುಗಳು ಏನೋ ಕಳೆದುಕೊಂಡಂತೆ ಬದುಕುತ್ತಿದೆ ಎಂದು ನುಡಿದರು ಯತೀಶ್ಚಂದ್ರ. ಹೌದು, ಎಲ್ಲರ ನಗುವಿನ ಮೂಲ ಅವಳೇ. ಆದರೆ ಅವಳ ನಗುವನ್ನೇ ಕಿತ್ತುಕೊಂಡೆವು ನಾವು. ಅದೆಷ್ಟು ಕ್ರೂರಿಗಳು ಪಾಪ. ಆ ಕೂಸು ಅದೆಷ್ಟು ನಗುತ್ತಿತ್ತು. ಯಾರಿಗೂ ನೋವು ಕೊಡದೆ ಇದ್ದ ಆ ಜೀವದ ಮಾತನ್ನ ನಾವಾರೂ ಕೇಳಲೇ ಇಲ್ಲ. ಅಪ್ಪ ದೊಡ್ಡಪ್ಪ ನಾನು ಆ ಮಾತು ಆಡಿಲ್ಲ, ನನ್ನ ಮಾತು ಕೇಳಿ ಅಂತ ಅದೆಷ್ಟು ಕೇಳಿದರೂ ಕ್ರೂರಿಗಳ ಹಾಗೆ ಅವಳನ್ನು ಹೊರಹಾಕಿಬಿಟ್ಟೆವು. ಪಾಪ ಜೀವಕ್ಕಿಂತ ಹೆಚ್ಚಾಗಿ ಪ್ರೀತಿ ಮಾಡ್ತಿದ್ಲು ರಿಷಿಯನ್ನ. ಅವನೇ ದೂರ ಹೋಗು ಎಂದಾಗ ಅದೆಷ್ಟು ನೊಂದಳೋ, ಅದೆಷ್ಟು ಸಂಕಟಪಟ್ಟಳೋ. ಗುಂಡಿಗೆ ಬಿದ್ದವರಿಗೆ ಹಾಳಿಗೊಂದು ಕಲ್ಲು ಎಂಬಂತೆ ಮನೆಯವರೆಲ್ಲ ಸೇರಿ ಅವಳ ಕೆನ್ನೆಗೆ ಹೊಡೆದೆವು. ಪಾಪ ಪೂರ್ಣಿಮಾ ತಳ್ಳಿದ ರಭಸಕ್ಕೆ ಬಿದ್ದು ಪ್ರಜ್ಞೆ ಕಳೆದುಕೊಂಡರೂ ಮರುಗಲಿಲ್ಲ ನಾವು. ಆ ಸ್ಥಿತಿಯಲ್ಲಿ ಒಬ್ಬರೂ ಅವಳ ಪರ ನಿಲ್ಲಲಿಲ್ಲ. ತನ್ನ ಹೆಂಡತಿ ಗರ್ಭಿಣಿ ಅಂತ ಮನೆಗೆ ಕರೆದುಕೊಂಡು ಬಂದಿದ್ದಾನೆ ರಿಷಿ. ಆದರೆ ಯಾರೂ ಇಲ್ಲದೆ ಅದೇಗೆ ಒದ್ದಾಡುತ್ತಿದೆಯೋ ಆ ಕಂದ. ಅವಳೇ ಒಂದು ಕೂಸು, ಅದಕ್ಕೊಂದು ಮಗು, ಅದೆಷ್ಟು ನೋವುಣ್ಣುತ್ತಿದ್ದಾಳೋ ಎಂದು ಸತೀಶ್ಚಂದ್ರ ಕಣ್ಣೀರು ಹಾಕುವಾಗ ಮನೆಯವರಿಂದ ಒಂದು ಮಾತಿಲ್ಲ. ನಿಜ ತಿಳಿದಾಗಿನಿಂದ ಧರಣಿ ಮಾತನ್ನೇ ಮರೆತರೆ ಸುಧಾ ಅತ್ತು ಅತ್ತು ತಮ್ಮ ದುಃಖ ಹೊರಹಾಕಿದ್ದಾರೆ. ಅವರು ಒಂದು ಹೆಣ್ಣಾಗಿ ಗರ್ಭಿಣಿ ಹೆಣ್ಣಿಗೆ ಈ ಸಮಯದಲ್ಲಿ ಅವಶ್ಯಕತೆಗಳ ನೆನೆದು ನೋಯುತ್ತಿದ್ದಾರೆ. ಅಜ್ಜಿಯಂತೂ ಚಾರುದೇ ಚಿಂತೆ. ಸದಾನಂದರು ಬದುಕುವುದಕ್ಕಷ್ಟೇ ತಿನ್ನುತ್ತಿದ್ದಾರೆ. ಅಚಿಂತ್ಯನಂತೂ ದೊಡ್ಡವರ ಮಧ್ಯೆ ಮಾತನಾಡದೆ ಉಳಿದು ಬಿಟ್ಟಿದ್ದಾನೆ. ಅವನು ಅವಳಿಗೆ ಬೈದಿದ್ದನಲ್ಲ. ಚಿರುಗೀಗ ಅಣ್ಣನ ಆರೋಗ್ಯದ ಚಿಂತೆ. ಆದರೆ ಕಾಲ ಮೀರಿ ಹೋಗಿದೆ.
ಮೊದಲು ಎಚ್ಚರ ಆಗಿದ್ದು ರಿಷಿಗೆ. ತನ್ನ ಪಕ್ಕದಲ್ಲೇ ಮಲಗಿದ್ದ ಮಡದಿಯ ನೋಡಿ ನಸುನಕ್ಕವ ಕೆಳಗೆ ನಡೆದಿದ್ದ. ಅವಳಿಗಾಗಿ ಹಣ್ಣುಗಳ ತೆಗೆದುಕೊಂಡು ಬಂದಾಗ ಅವಳು ಎದ್ದು ಸುತ್ತಲೂ ನೋಡುತ್ತಿದ್ದಳು. ಸಂಹಿತಾ, ತಗೋ ಈ ಹಣ್ಣನ್ನು. ಮಧ್ಯಾಹ್ನ ಊಟ ಮಾಡಿಲ್ಲ ಅಲ್ವಾ, ಇನ್ನೇನು ರಾತ್ರಿ ಆಗುತ್ತೆ ಎಂದು ಅವಳ ಕೈಗೆ ಹಣ್ಣುಗಳ ತಟ್ಟೆ ಇಟ್ಟ. ಸರ್ ಇಷ್ಟೊಂದಾ ಎಂದು ಮುಖ ಚಿಕ್ಕದು ಮಾಡಿದಾಗ, ಇಲ್ಲ ಅರ್ಧ ನಿನಗೆ ಅರ್ಧ ನಮ್ಮ ಪಾಪುವಿಗೆ ಎಂದು ಅವನು ತಮ್ಮನ ರೂಮಿಗೆ ಹೋದಾಗ ಇವಳು ಕೈಯಲ್ಲಿ ಹಣ್ಣು ಹಿಡಿದು ಹೊರಬಂದಳು. ಹಾಗೆ ನೋಡುತ್ತಾ ಅವಳು ಹೊಕ್ಕಿದ್ದು ಚಾರುವಿನ ರೂಮಿಗೆ. ಹೋ, ಇದು ಖಾಲಿ ಇದೆ, ವಂಡರ್ ಅಂತಾರಲ್ಲ ಅವರ ರೂಮಿರಬೇಕು ಎಂದುಕೊಂಡು ಸುತ್ತಲೂ ನೋಡಿದಳು. ಅವಳ ಒಂದೇ ಒಂದು ಫೋಟೋವೂ ಇಲ್ಲ. ತನ್ನ ತಂಗಿಯ ನೆನಪಾಗಬಾರದೆಂದು ತಾನೇ ಎಲ್ಲ ಕಬೋರ್ಡ್ ಸೇರಿಸಿದ್ದನಲ್ಲ ರಿಷಿ. ಅಲ್ಲಿಯೇ ಮಂಚದ ಮೇಲೆ ಕುಳಿತಳು. ರಿಷಿ ಸರ್ ಎಷ್ಟು ಪ್ರೀತಿ ಮಾಡ್ತಾರೆ ಎಂದು ಅವನು ಕೊಟ್ಟ ಹಣ್ಣನ್ನು ತಿನ್ನಲು ತೆಗೆದುಕೊಂಡಳು. ಅವಳ ಕೈತಪ್ಪಿ ಅದು ಕಬೋರ್ಡತ್ತ ಉರುಳಿತು. ನನ್ನ ಸರ್ ಕೊಟ್ಟಿದ್ದು ಎಂದು ಹಣ್ಣಿಗಾಗಿ ಕೈ ಚಾಚಿದವಳಿಗೆ ಸಿಕ್ಕಿದ್ದು ಚಾರು ಕೈತಪ್ಪಿ ಬೆಚ್ಚಗೆ ಕುಳಿತಿದ್ದ ಚಾರುವಿನ ಅತ್ಯಾಚಾರದ ರಿಪೋರ್ಟ್ಸ್. ಇದೇನು ಎಂದು ನೋಡಿದವಳು ಹಾಗೆಯೇ ನಿಂತುಬಿಟ್ಟಳು. ಅಂದ್ರೆ ಚತುರ್ವಿಯವರ ಮೇಲೆ ಎಂದು ಅದನ್ನ ನೆನೆದು ಭಯಗೊಂಡವಳು, ಹಾಗಾದ್ರೆ ಚತುರ್ವಿ ಮನೆಯವರಿಗೆ ಈ ವಿಷಯ ಹೇಳಿಲ್ವಾ ಎಂದು ಉಗುಳು ನುಂಗಲು, ಸಂಹಿತಾ ಆಯ್ತಾ ಹಣ್ಣು ತಿಂದು ಎಂದು ಒಳಗೆ ಬಂದ ರಿಷಿಯ ನೋಡಿ ಗಾಬರಿಯಿಂದ ಕೈಯಲ್ಲಿದ್ದ ರಿಪೋರ್ಟ್ಸ್ ಹಿಂದೆ ಅಡಗಿಸಿದಳು. ಇಲ್ಲ ಎಂದು ತಡವರಿಸಿದವಳು ಏನನ್ನೋ ಮುಚ್ಚಿಡುತ್ತಿದ್ದಾಳೆ ಎಂದು ಭಾವಿಸಿ ಅವಳ ಅತಿ ಸಮೀಪ ಹೋಗಿ ಅವಳ ಗಮನಿಸಲು ಅವಳ ಬೆನ್ನೆ ಹಿಂದಿದ್ದ ಕರಾಳ ಸುಳ್ಳಿನ ರಿಪೋರ್ಟ್ಸ್ ಕಣ್ಣಿಗೆ ಬಿದ್ದಿತ್ತು. ಏನದು ರಿಪೋರ್ಟ್ಸ್, ನಿನ್ನ ಪ್ರೆಗ್ನೆನ್ಸಿದಾ ಎಂದು ಅವಳಿಂದ ಕೈಗೆ ತೆಗೆದುಕೊಂಡವ ಪೇಷಂಟ್ ಹೆಸರು ನೋಡಿ ಕುತೂಹಲದಿಂದ ಕಣ್ಣಾಡಿಸಿದ ಅಷ್ಟೆ. ತನ್ನ ವಂಡರ್ ಮೇಲೆ ಅತ್ಯಾಚಾರ ಆಗಿದೆ ಎಂದು ತಿಳಿದ ರಿಷಿ ನಿಂತಲ್ಲೇ ಕುಸಿದ. ವಂಡರ್ ಎಂದವನ ನೋವು ಮುಗಿಲು ಮುಟ್ಟಿತ್ತು. ಕಣ್ಣಿಂದ ನೀರು ತೊಟ್ಟಿಕ್ಕಿತ್ತು. ತನ್ನ ತಂಗಿಯ ಜೊತೆ ಇಂಥದೊಂದು ಘಟನೆ ನಡೆದಿದೆ ಎನ್ನುವುದನ್ನು ಊಹಿಸಲೂ ಆಗುತ್ತಿಲ್ಲ ಅವನಿಗೆ. ಅತ್ಯಾಚಾರ? ಅದೇನು ಸಣ್ಣ ವಿಷಯವೇ? ಅಷ್ಟೊಂದು ದೊಡ್ಡ ನೋವನ್ನ ಮರೆಮಾಚಿ ನಗುತ್ತಿದ್ದ ತಂಗಿಯ ಮುಖ ಕಣ್ಣೆದುರು ಬಂದಾಗ ತಲೆ ತಿರುಗಿ ಕುಸಿದುಬಿಟ್ಟ ರಿಷಿ. ನಡೆದ ಗಲಾಟೆಗಳ ಮಧ್ಯೆ ಚಾರು ಸಿಕ್ಕ ವಿಷಯ ಶ್ರೀಗೆ ಹೇಳುವುದನ್ನೇ ಮರೆತಿದ್ದ ಚಿರು. ದಿನದಿನವೂ ಚಾರುವನ್ನ ನೆನೆದು ದುಃಖಿಸುತ್ತಲೇ ಇದ್ದ. ಊಟ ನಿದ್ದೆ ಯಾವುದರಲ್ಲೂ ಅವನ ಗಮನವಿಲ್ಲ. ಯಾವಾಗಲೋ ಊಟ, ಯಾವಾಗಲೋ ನಿದ್ದೆ. ಮನೆಯ ಪ್ರತಿ ವಸ್ತುವಿನಲ್ಲೂ ಅವಳ ಕಾಣುತ್ತಾ ಅವಳಿಗೆ ಕೊಟ್ಟ ನೋವಿಗೆ ಪಶ್ಚಾತ್ತಾಪ ಪಡುತ್ತಾ ನರಳುತ್ತಿದ್ದ. ಅವನ ಫೋನ್ ರಿಂಗಣಿಸಲು ಪರದೆ ಮೇಲೆ ಹೆಸರು ನೋಡಿ ಒಣನಗೆ ನಕ್ಕು ಸ್ವೀಕರಿಸಿದ. ಕಾರಣ ಕರೆ ಮಾಡಿದ್ದು ಋಷಭ್.
ಚಾರು ನೋವು ತಿಂದ ವಿಷಯ ಅರಿವಾದಾಗಿನಿಂದ ಶ್ರೀಗೆ ಕರೆ ಮಾಡುವುದಿರಲಿ, ಮುಖವನ್ನೂ ತೋರಿಸಿಲ್ಲ ಋಷಭ್. ಹೇಳು ಎಂದವನ ಧ್ವನಿ ಇಳಿದು ಹೋಗಿತ್ತು. ಜೊತೆಗೆ ಅವನ ಪ್ರತಿ ಮಾತಲ್ಲೂ ನೋವೇ ತುಂಬಿತ್ತು. ಹೇಗಿದೀಯಾ ಎಂದು ಕೇಳಿದ ಋಷಭ್. ಅಣ್ಣನ ಮೇಲೆ ಪ್ರೀತಿ ಇದ್ದರೂ ಅವನ ಮೋಸವ ಒಪ್ಪಲು ಮನವಿಲ್ಲ. ಬದುಕಿದ್ದೀನಿ. ಇನ್ನೆರಡು ದಿನದಲ್ಲಿ ನನ್ನ ಚಾರು ಸಿಗದಿದ್ದರೆ ಹೆಣವಾಗ್ತೀನಿ ಎಂದವನ ಮಾತಿಗೆ ನೊಂದಿತು ಋಷಭ್ ಮನ. ಸಾಯೋ ಮಾತೆಲ್ಲ ಆಡಬೇಡ. ನಿನಗೆ ಅವರು ಸಿಕ್ಕೇ ಸಿಗ್ತಾರೆ. ಆದರೆ ನಿನ್ನ ಪಾಪಕ್ಕೂ ಪ್ರಾಯಶ್ಚಿತ್ತ ಆಗಬೇಕಲ್ಲ ಎಂದನು. ಹೌದು, ನನ್ನ ಕಣ್ಣಿಗೆ ಒಮ್ಮೆ ಅವಳು ಕಂಡರೆ ಸಾಕು. ಅವಳನ್ನ ಕಣ್ತುಂಬ ನೋಡಿ ಹೊರಟು ಹೋಗ್ತೀನಿ. ನನಗೆ ಈ ದ್ವೇಷವೆಲ್ಲ ಸಾಕಾಗಿದೆ. ಚಾರು ಸಿಕ್ಕ ಮೇಲೆ ನಾನೇ ನೇರವಾಗಿ ರಿಷಿ ಜೊತೆ ಮಾತನಾಡಿ ತೀರ್ಮಾನ ಮಾಡ್ತೀನಿ. ನಾನು ಆಯ್ಕೆ ಮಾಡಿಕೊಂಡ ದಾರಿ ತಪ್ಪಿದೆ ಎಂದವನ ಕಣ್ಣಿಂದ ಉದುರಿದ ಹನಿಗಳು ಪಶ್ಚಾತ್ತಾಪದಲ್ಲಿ ನೊಂದು ಬಂದಿದ್ದವು. ಸರಿಯಣ್ಣ, ಮನೆಗೆ ಒಮ್ಮೆ ಬಂದು ಹೋಗು. ಎಲ್ಲದರ ಪರಿಹಾರ ನಮ್ಮ ಬಳಿಯೇ ಇರುತ್ತೆ. ನಾವು ಹುಡುಕಬೇಕಷ್ಟೆ. ನಾವು ಹುಡುಕುವ ವಸ್ತುವು ನಮ್ಮಲ್ಲೇ ಇರುತ್ತೆ, ಕಂಡುಕೊಳ್ಳಬೇಕಷ್ಟೆ ಎಂದು ಕರೆ ತುಂಡರಿಸಿದ ಋಷಭ್. ಅವನ ಮಾತಿನ ಮರ್ಮ ಅರಿಯಲು ಸೋತಿದ್ದ ರಿಷಿ ತನ್ನ ಬೈಕ್ ತೆಗೆದುಕೊಂಡು ಮತ್ತೆ ಚಾರುವ ಅರಸಿ ಹೋಗಿದ್ದ. ಮತ್ತೆ ಸಿಗುವ ಮುಂದಿನ ವಿಡಿಯೋದಲ್ಲಿ ನಿರೀಕ್ಷಿಸಿ. ಇಂದೇ ಕೊನೆ, ಎಲ್ಲರ ನೋಡಿ ಈ ಲೋಕವನ್ನೇ ಬಿಟ್ಟು ಹೋಗ್ತೀನಿ ಎಂದು ಮನೆಯ ಬಾಗಿಲು ತಟ್ಟಿದ್ದ ಶ್ರೀಗೆ ಆಶ್ಚರ್ಯ ಕಾದಿತ್ತು. ಮನೆಯ ಬಾಗಿಲು ತೆಗೆದದು ಅವನು ಅರಸುತ್ತಿದ್ದ ಮನದರಸಿ ಚಾರು. ಮತ್ತೆ ಸಿಗುವ. ನಿಮ್ಮ ಅಭಿಪ್ರಾಯಗಳನ್ನು ತಪ್ಪದೆ ತಿಳಿಸಿ. ವಿಡಿಯೋ ಇಷ್ಟವಾದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಧನ್ಯವಾದಗಳು.